Hello everyone, welcome to Vani's Kairuchi. ಇವತ್ತು ಹೆಲ್ತಿ ಆ್ಯಂಡ್ weight loss ರಾಗಿ ದೋಸೆ ರೆಸಿಪಿನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನಾನು ಎರಡು ಕಪ್ಪಷ್ಟು ರಾಗಿ ತೊಗೊಂಡಿದ್ದೀನಿ, ಒಂದು ಕಪ್ಪಷ್ಟು ಅಕ್ಕಿ ಮತ್ತು ಹಾಫ್ ಕಪ್ಪಷ್ಟು ಉದ್ದಿನಬೇಳೆ ಮತ್ತು ಅರ್ಧ ಚಮಚ ಅಷ್ಟು ಮೆಂತ್ಯಕಾಳು ತೊಗೊಂಡು ನೈಟ್ ಫುಲ್ ನೆನೆಸಿಟ್ಟಿದ್ದೀನಿ. ಮಾರ್ನಿಂಗ್ ಎದ್ಬಿಟ್ಟು ಕ್ಲೀನಾಗಿ ವಾಶ್ ಮಾಡಿ ಮಿಕ್ಸಿ ಜಾರಿಗೆ ತುಂಬ ನುಣ್ಣಗೆ ರುಬ್ಕೋಬೇಕು. ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋಂಥ ದೋಸೆ ಮತ್ತು ಬೇಗ ಆಗುತ್ತೆ ಕೂಡ. ರಾಗಿ ಹಿಟ್ಟನ್ನು ಕೂಡ ಯೂಸ್ ಮಾಡಿ ಮಾಡ್ಬೋದು, ಬಟ್ ಈ ಥರ ಮಾಡಿ ನೋಡಿ, ತುಂಬ ರುಚಿಯಾಗಿ ಬರುತ್ತೆ. ದೋಸೆ ಅಂತೂ ಪರ್ಫೆಕ್ಟಾಗಿ ತುಂಬ ಕ್ರಿಸ್ಪಿ ಆ್ಯಂಡ್ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ರಾಗಿನ ನಾನು ತಿನ್ನಲ್ಲ ಅನ್ನೋರು ಅಥವಾ ಮುದ್ದೆ ತಿಂದು ಬೋರಾಗಿರೋರು ಈ ಥರ ಮಾಡ್ಕೊಂಡು ತಿನ್ನಿ, ತುಂಬ ರುಚಿಯಾಗಿ ಬಂದಿರುತ್ತೆ. ನೋಡ್ತಾ ಇರ್ಬೋದು, ರಾಗಿ ಹಿಟ್ಟು ಈ ಥರ ಕನ್ಸಿಸ್ಟೆನ್ಸಿಲಿ ಇದ್ದರೆ ಪರ್ಫೆಕ್ಟಾಗಿರುತ್ತೆ ಅಂತ. ಜಾಸ್ತಿ ರುಬ್ಕೋಬೇಕು ಇದನ್ನು ನುಣ್ಣಗೆ. ಹಿಟ್ಟು ಹಾಕಿದರೆ ಬೇಗ ನು ಅಂದರೆ ಬೇಗ ಹಿಟ್ಟು ಹಾಕಿದರೆ ಕರೆಕ್ಟಾಗಿ ಬರುತ್ತೆ. ಬಟ್ ನಾನು ಡೈರೆಕ್ಟಾಗಿ ರಾಗಿ ಹಾಕಿದ್ದೀನಲ್ವ, ಸೊ ತುಂಬ ಹೊತ್ತು ರುಬ್ಕೋಬೇಕು. ರುಬ್ಕೊಂಬಿಟ್ಟು ಈ ಥರ ಕನ್ಸಿಸ್ಟೆನ್ಸಿಲಿ ಇದ್ದರೆ ಸಾಕು, ಇದು ಪರ್ಫೆಕ್ಟಾಗಿದೆ ಅಂತ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸೋಡಾ ಹಾಕ್ತಿದ್ದೀನಿ. ಸೋಡಾ ಸ್ವಲ್ಪ ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಕ್ರಿ ದೋಸೆ ಕ್ರಿಸ್ಪಿ ಬೇಕು ಅಂದರೆ ಮಾತ್ರ ಸೂಜಿ ರವೆ ಇರುತ್ತಲ್ವ, ಸೂಜಿ ರವೆ ಆ್ಯಡ್ ಮಾಡ್ಕೊಳ್ಳಿ. ಕ್ರಿಸ್ಪಿ ಬೇಡ ನನಗೆ ಸ್ಮೂತಾಗಿ ಬೇಕು ಅನ್ನೋರು ಸೂಜಿ ರವೆನ ಸ್ಕಿಪ್ ಮಾಡ್ಕೊಳ್ಳಿ ಅಷ್ಟೇ. ನಮಗೆ ಕ್ರಿಸ್ಪಿ ಬೇಕಿತ್ತು, ಸೊ ನಾನು ಅದಕ್ಕೆ ರವೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಇದು. ರವೆ ಆ್ಯಡ್ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿ. ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಬಿಡೋಣ ಒಂದು ಫಿಫ್ಟೀನ್ ಮಿನಿಟ್ಸ್. ರವೆ ಹಾಕಿದ್ದೇವಲ್ವ, ಸೊ ಹೊಂದ್ಕೋಬೇಕು ಹಿಟ್ಟೆಲ್ಲ. ಇವಾಗೆಲ್ಲ ರೆಸ್ಟ್ ಮಾಡಾಗಿದೆ ಹಿಟ್ಟು. ನೋಡಿ, ಈ ಥರ ಕನ್ಸಿಸ್ಟೆನ್ಸಿಲಿ ರೆಡಿಯಾಗಿದೆ ಪರ್ಫೆಕ್ಟಾಗಿ. ನಾನು ಇವಾಗ ತವಾ ಕಾಯ್ಲಿಕ್ಕೆ ಇಟ್ಟಿದ್ದೆ ಮುಂಚೆನೇ. ಇವಾಗ ತವಾ ಕೂಡ ಕಾದಿದೆ. ನೀಟಾಗಿ ಹೊಯ್ ದೋಸೆ ಹಿಟ್ಟು ಕರೆಕ್ಟಾಗಿದ್ದರೆ ಈ ಥರ ಚೆನ್ನಾಗಿ ಬರುತ್ತೆ, ಹಿಟ್ಟು ಎಲ್ಲೂ ಹತ್ಕೊಳ್ಳಲ್ಲ. ರಾಗಿ ದೋಸೆಗೆ ಮೇಲ್ಗಡೆ ತಟ್ಟೆ ಮುಚ್ಚಲೇಬೇಕು, ಇಲ್ಲಾಂದರೆ ಅದು ಪರ್ಫೆಕ್ಟಾಗಿ ಬೇಲ್ ಬೇಯೋದಿಲ್ಲ. ಅದಕ್ಕೋಸ್ಕರ ಮೇಲ್ಗಡೆ ವೈಟ್ ವೈಟ್ ಬರುತ್ತೆ. ಯಾವಕ್ಕೂ ರಾಗಿ ದೋಸೆಗೆ ಈ ಥರ ಕ್ಲೋಸ್ ಮಾಡಿಕೊಂಡೇ ಇರಬೇಕು. ತುಂಬ ಹೆಲ್ತ್ ಬೆನಿಫಿಟ್ ಇದೆ, ಬೇಗ weight loss ಆಗ್ಬೋದು ಕೂಡ. ಆ್ಯಂಡ್ ಶುಗರ್ ಪೇಷಂಟ್ಗೆ ತುಂಬ ಬೆನಿಫಿಟ್ ಜಾಸ್ತಿ ಸಿಗುತ್ತೆ. ಮುದ್ದೆಗಿಂತ ಈ ಥರ ಮಾಡ್ಕೊಂಡು ತಿಂದರೆ ಬಾಯಿಗೂ ಡಿಫ್ರೆಂಟಾಗಿ ಟೇಸ್ಟ್ ಅಂತ ಸಿಗುತ್ತೆ. ಇದಕ್ಕೆ ಈ ಬೆಣ್ಣೆ ಹಚ್ಕೊಂಡು ತಿಂದ್ಬಿಟ್ರಂತೂ ಇನ್ನೂ ಜಾಸ್ತಿ ಫ್ಲೇವರ್ ಜಾಸ್ತಿ ಸಿಗುತ್ತೆ ಆ ರಾಗಿ ದೋಸೆದು. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ತುಂಬ ಕ್ರಿಸ್ಪಿಯಾಗಿ ಬಂದಿತ್ತು, ತುಂಬ ಟೇಸ್ಟಿಯಾಗಿ ಬಂದಿತ್ತು. ನಾನು ಇದಕ್ಕೆ ಕೊಬ್ಬರಿ ಚಟ್ನಿ ಮತ್ತು ಬದನೆಕಾಯಿ ಚಟ್ನಿ ಕೂಡ ಮಾಡ್ಕೊಂಡಿದ್ದೆ. ಇದಕ್ಕೆ ಎರಡು ಚಟ್ನಿಗಳು ಸೂಟ್ ಆಗುತ್ತೆ. ತುಂಬ ಬೆಸ್ಟ್ ಕಾಂಬಿನೇಷನ್ ಅಂತಂದರೆ ಬದನೆಕಾಯಿ ಚಟ್ನಿ ತುಂಬ ಸೂಟ್ ಆಗುತ್ತೆ. ತುಂಬ ಕ್ರಿಸ್ಪಿ ಆ್ಯಂಡ್ ಟೇಸ್ಟಿಯಾಗಿ ಬಂದಿತ್ತು. ನೀವು ಇದೇ ಥರ ಮಾಡ್ಕೊತೀನಿ, ಹೆಲ್ತಿಯಾಗಿರಿ, ಹೆಲ್ತಿಯಾಗಿ ತಿನ್ನಿ ಅಂತ ನಾನು ನಿಮ್ಗೆ ಹೇಳ್ತೀನಿ. Thanks for watching.